Hello friends, welcome back to my YouTube channel. Friends, ಇವತ್ತು ಮದುವೆಗೆ ಹೋಗ್ಲಿಕ್ಕಿದೆ. ಸೊ ಈಗ ನಾನು ತೋಟದಲ್ಲಿದ್ದೀನಿ. ಇಲ್ಲಿಂದ ಈಗ ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಮದುವೆಗೆ ಹೋಗಬೇಕು. ಸೊ ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಯಾವುದೇ ಬ್ಯೂಟಿ ಟಿಪ್ಸ್ ಇಲ್ಲ. ಸೊ ಇವತ್ತು ಡೈಲಿ ವ್ಲಾಗ್ಸ್ ಇರುತ್ತೆ. ಮದುವೆಗೆ ಹೋಗಬೇಕು, ಮದುವೆ ವ್ಲಾಗು. ಬನ್ನಿ, ಮದುವೆಲಿ ಏನಾಯಿತು ಎಲ್ಲ ಇವತ್ತು ನೋಡೋಣ.
ಆ್ಯಕ್ಚುಲಿ ನಾವು ಗೋವಾದಿಂದ ಟ್ರೈನಲ್ಲಿ ಬಂದ್ವಿ, ನಾನು ಮತ್ತು ಯುವಾನ್ ಇಬ್ಬರೇ. ಫಸ್ಟ್ ಟೈಮ್ ನಾನು ಹೀಗೆ ಹೋಗಿದ್ದು. ಅಂದರೆ ನನಗಿಂತ ದೊಡ್ಡವ್ರು ಯಾರು ಇದ್ದರೆ ಮಾತ್ರ ಜಾಸ್ತಿಯಾಗಿ ಇಷ್ಟು ತನಕ ಟ್ರಾವೆಲ್ ಮಾಡ್ತಿದ್ದು. ಸೊ ಫಸ್ಟ್ ಟೈಮ್ ಹೋಗಿದ್ದು ಭಯ ಆಯಿತು. ಸಂತೋಷ್ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಹೋದರು. ಫೈನಲಿ ಖುಷಿ ಆಯಿತು, ನಾವೇ ಬಂದಿದ್ದು. ಭಯ ಎಲ್ಲ ಆಮೇಲೆ ಓಡೋಯ್ತು.
ಎಸ್, ಮದುವೆ ಮನೆಗೆ ಬಂದ್ವಿ ಈಗ. ಸೊ ಕಸಿನ್ಸ್ ಎಲ್ಲ ಕರಿತಾ ಇದ್ರು, ಬಾ ಮೇಲ್ಗಡೆ ಬಾ ಅಂತ. ಸೊ ನಮಗೊಂದು ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇರುತ್ತಲ್ಲ, ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಶಾಲೆಕ ಬಂದ್ರು, ಅವ್ರ ಮಗಳು ದೊಡ್ಡವಳಾಗಿದ್ದಾಳೆ ಈಗ ನೋಡಿ ಎಷ್ಟು ದೊಡ್ಡಾಗಿದ್ದಾಳೆ. ಸೊ ಅಮ್ಮ ರೇಗಿಸ್ತಿದ್ರು ತಂಗಿನ ಇದು ಅಂತ.
ರೆಡಿ ಹಾಕೊಂಡ್ಬಂದು ಮತ್ತೆ ಟಚ್ ಅಪ್ ನೋಡಿ, ಮೇಕಪ್ ಆರ್ಟಿಸ್ಟ್ ಇದ್ದಾಳೆ.
ಫ್ರೆಂಡ್ಸ್, ಸಮ್ಮರ್ ಅಲ್ವಾ, ಸೊ ಮೇಕಪ್ ಜಾಸ್ತಿ ಏನು ಮಾಡಿಲ್ಲ. ಕಣ್ಣಿಗೆ ಐಲೈನರ್, ಮಸ್ಕರ ಆಸ್ ಯೂಶುವಲ್ ಅದೆಲ್ಲ ಹಾಕ್ತೀನಲ್ಲ, ಹಾಕಿದ್ದೆ. ಹಾಗೆ ಲಿಪ್ಸ್ಟಿಕ್ ಹಾಕಿದ್ದೀನಿ. ಮತ್ತೆ ಕ್ರೀಮ್ ಬಂದು ಮಾಯಶ್ಚರೈಸರ್ ಮತ್ತೆ ಫೇಸಸ್ ಸ್ಟ್ರೋಬ್ ಕ್ರೀಮ್ ಅಷ್ಟೇ ಹಾಕಿದ್ದು. ಮತ್ತೆ ಏನು ಮೇಕಪ್ ಮಾಡಲಿಲ್ಲ, ಯಾಕೆಂದ್ರೆ ಸಮ್ಮರ್ ಅಲ್ವಾ, ಮತ್ತೆಲ್ಲ ಮುಖ ಒಂಥರ ಆಗುತ್ತೆ ಮೇಕಪ್ ಎಲ್ಲ, ಅದಕ್ಕೋಸ್ಕರ.
ನಾನು ಬಡ್ಡಿ ಕಣ್ ನೀನ್ ತೆಗಿ.
ಸೊ ನಾನು ದಪ್ಪ ಕಾಣ್ತೀನಿ, ನೀನೆ ಮುಂದೆ ಬಾ ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಅವಳು ಎರಡು ಮಕ್ಕಳಲ್ಲಿ ನೋಡಿ ಎಷ್ಟು ಸ್ಲಿಮ್ ಆಗಿದ್ದಾಳೆ.
ಮದುವೆಗೆ ಬಂದಿದ್ದೇವೆ ಉಡುಪಿಲಿ, ಸಾನನ್ ಮದುವೆ. ಲೇಟ್ ಆಯ್ತು ಬಂದಿದ್ದು. ಇವರೆಲ್ಲ ಬೇಗ ಬಂದಿದ್ದಾರೆ. ಇವಳು ಬೇರೆ ಕಡೆ ಮೇಕಪ್ ಮಾಡಿ ಬೇರೆ ಬಂದಿದ್ದಾಳೆ.
ಫ್ರೆಂಡ್ಸ್, ನಾನಿವತ್ತು ಹಾಕಿದಂಥ ಸಾರಿ ಬಂದು ನನ್ನ ಶ್ರೀಮಂತ ಅಥವಾ ಬೈಕೆದ್ ಸಾರಿ. ಸೊ ಇದರ ಬ್ಲೌಸ್ ಗ್ರೀನೇ ಬಂದಿತ್ತು, ನಂಗೆ ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ. ಹಾಗೆ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ನಾನು ಫೋಟೋ ಶೂಟ್ ಮಾಡಿಸಿದ್ವಲ್ಲ, ಆ ಟೈಮಲ್ಲಿ ಬ್ಲೌಸ್ ಬೇಕಿತ್ತು. ಸೊ ಆವಾಗ ಈ ಸಾರಿಗೆ ಆಗುತ್ತೆ ಅಂತೇಳಿ ಇದು ತೊಗೊಂಡಿದ್ದೆ. ಫ್ರೆಂಡ್ಸ್, ಈ ಬ್ಲೌಸನ್ನು ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಈ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿ. ಬನ್ನಿ, ಇವಾಗ ಸ್ಟೇಜಲ್ಲಿ ಏನಾಗ್ತಿದೆ ನೋಡೋಣ. ಫ್ರೆಂಡ್ಸ್, ಇವತ್ತು ಮದುಮಗಳು ಬಂದು ನಮ್ಮ ಅಜ್ಜಿ ಮನೆ ಫ್ಯಾಮಿಲಿ. ಸೊ ಹಾಗೆ ಅಜ್ಜಿ ಮನೆ ಫ್ಯಾಮಿಲಿ ಎಲ್ಲ ಸಿಕ್ಕಿದ್ರು. ಸೊ ಹುಡುಗ ಬಂದು ನಮ್ಮ ಚಿಕ್ಕಮ್ಮ ಮನೆ ಫ್ಯಾಮಿಲಿ. ಸೊ ಎರಡು ಫ್ಯಾಮಿಲಿನೂ ಹತ್ರ ಅದು.
ಸೊ ಇದನ್ನ ಅಕ್ಕ, ಇದು ಅಮ್ಮ. ಇವತ್ತು ಅಜ್ಜಿ ಮನೆ ಫ್ಯಾಮಿಲಿ ಮದುವೆ. ಸೊ ಹಾಗೆ ನಾವೆಲ್ಲ ಬಂದಿದ್ದೇವೆ.
ಯಾರು ಮೇಕಪ್ ಮಾಡಿದ್ದಾರೆ ಅವರಿಗೆ?
ಇಲ್ಲ, ಮೇಕಪ್ ಮಾಡಿದ ಯಾರು ಗೊತ್ತಾಗ್ಬೇಕಲ್ಲ. ಮೇಕಪ್ ಮಾಡಿದ್ ನೋಡಿ, ಇಲ್ಲ ಬೇರೆ ಶ್ರುತಿ ಜೋಗಿ ಅಂತ
ಹಾ, ಮೇಕಪ್ ಮಾಡಿದ್ ಇವ್ರೆ. ಹಾ, ಬೇಕಾದ್ರೆ ಕರೀರಿ, ಬರ್ತಾರೆ ಅವರು ಮಾಡ್ಲಿಕ್ಕೆಲ್ಲ.
ಕಾಂಟ್ಯಾಕ್ಟ್ ಮಾಡಿ. ಉಡುಪಿ ಮಂಗಳೂರಿನವರು, ಉಡುಪಿ ಕುಂದಾಪುರದವರೆಲ್ಲ ಕಾಂಟ್ಯಾಕ್ಟ್ ಮಾಡಿ.
ಅವರು ಸ್ಲಿಮ್ ಆಗಿದ್ದಾರೆ ನೋಡ್ಲಿಕ್ಕೆ.
ಹಾ, ಸ್ಲಿಮ್ ಆಗಿದೆ ಎರಡು ಮಕ್ಳಾದ್ರೂನು. ನೆಕ್ಸ್ಟ್ ಮದ್ಮಗ. ಹಾ,
ಚೇತು ಅಂತ ಮದ್ಮಗಳ ಅಣ್ಣ.
ಮಂಜಣ್ಣವ.
ನಮ್ಮ ಮಂಜು ಅಣ್ಣ ಕುವೈಟಿಂದ ವಿಡಿಯೋ ಕಾಲ್ ಮಾಡಿದ್ರು. ಸೊ ಅವ್ರು ತುಂಬಾ ಮಿಸ್ ಮಾಡ್ಕೊಂಡ್ರು ಮದ್ವೆನ. ನನ್ ಚಿಕ್ಕಮ್ಮ ಮತ್ತೆ ಹುಡುಗನ ಅಮ್ಮ ಇಬ್ರು ಒಂದೇ ತರ ಸಾರಿ ಹಾಕೊಂಡು ಮಿಂಚಿಂಗು. Hi hi hi.
ಹುಡುಗಿ ಬೇಕು, ಹುಡುಗಿ ಬೇಕಾಗಿದೆ, ಹುಡುಗಿ ಬೇಕಾಗಿದೆ.
ಹಾಯ್ ಯೂಟ್ಯೂಬರ್, ನಮಸ್ಕಾರ.
ಆ? ಇಲ್ಲ ನೋಡಿ, ನಮ್ಮ ಸುಂದರಿ ಎಷ್ಟ್ ಚಂದ ಕಾಣ್ತಿದ್ದಾಳೆ.
Thank you.
ಯಾರ ಮೇಕ್ ಓವರ್ ಮಾಡಿದ್ದು?
Makeover by Shruti Jogi, please contact.
oh
ಕೆಳಗೆ ಹಾಕಿ, ಲಿಂಕ್ ಹಾಕಿ.
ಹಾ, ಉಡುಪಿ ಮತ್ತೆ ಅವಳೆಲ್ಲ.
Udupi, Kundapura, Bangalore are available, please contact her, please contact her.
ಹಾ,
Makeover by Shruti Jogi. ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತಾಳೆ ಅಕ್ಷತಕ್ಕ, ಇವಳನ್ನು ಕಾಂಟ್ಯಾಕ್ಟ್ ಮಾಡಿ.
ಆಯ್ತು, ತುಂಬಾ ಚಂದ ನೋಡಿ, ಎಷ್ಟ್ ಚಂದ ಆಗಿ ಆಡ್ ಆಗ್ಲಿಲ್ಲ. ಇವಳ ಫೇಸ್ ಕಲರ್ ತುಂಬಾ ಚಂದ ಮ್ಯಾಚ್ ಆಗ್ತಾ ಉಂಟು.
ನಾವು ನಿಧಾನ ಕಡೆಲ್ಲ ಒಟ್ಟಿಗೆ ತೆಗೆದು ಹೋಯ್ತಾ?
ಆಮೇಲೆ
ಅಯ್ಯೋ,
ನಿನ್ನಿಂದಲೇ ಒಮ್ಮೆ ನೀ ನಕ್ಕರೆ.
ನಮ್ಮಮ್ಮ ಹೀಗೆ ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ತಾ ಇರ್ತಾರೆ.
ಇದೆಲ್ಲ ಕಟ್ ಕಟ್, ಇದೆಲ್ಲ ಕಟ್ ಕಟ್.
ಕಟ್ಟಿಲ್ಲ ಕಟ್ಟಿಲ್ಲ. ಮತ್ತೆ ಚಿಕ್ಕಮ್ಮ, ಹಾ ಹಾ, ನಮ್ ಚಿಕ್ಕಮ್ಮ ಅಂತ ಮಿಂಚಿಂಗು ಇವತ್ತು.
ಸುಂದರಿ.
ದೊಡ್ಡಮ್ಮ, ಚಿಕ್ಕಮ್ಮ, ಆ ದೊಡ್ಡಮ್ಮ ಎಲ್ಲರಿಗೂ ಗುರ್ತಾ ಉಂಟು ಈಗ. ದೊಡ್ಡಮ್ಮ ಫೇಮಸ್ ಆಗಿದ್ದಾರೆ ಈಗ. ಹಾ
ಓಡ್ತಾ ಉಂಟು ಯೂಟ್ಯೂಬ್ ಅಲ್ಲಿ.
ಹಾ, ಯೂಟ್ಯೂಬ್ ಅಲ್ಲಿ ಮೊನ್ನೆ ಕೇಳ್ತಾ ಇದ್ರು, ಆ ಇವ್ರು ನಮ್ಮವರು, ನಮ್ಮ ಕೋಟದವರು, ನಮ್ಮ ಬಳಂಗಡಿಯವರು ಅಂತ.
ಸೊ ಊಟ ಹೋಗೋ ಟೈಮ್ ಆಯ್ತು. ನಾನು ಶ್ರುತಿ ಎಲ್ಲ ಊಟಕ್ಕೆ ಹೋದ್ವಿ.
ಹೌದು, ನೋಡು ಹೇಗ್ ಕರಿಮೀನ್ ಅಲ್ಲ, ಇದು ಎಂತ ಮೂಗ್ದಾರ ಬಿತ್ತು.
ನೋಡು, ಅಲ್ಲ, ನಿಂಗೆ ಇಷ್ಟು ಅರ್ಶಿನ ಯಾರು ಹಾಕಿದ್ದೇಳು ಮುಖಕ್ಕೆ? ಮುಖಕ್ಕೆ? ಹೌದಾ? ಆ ಆಂಟಿ ಆಂಟಿಯಾಗಿ ಪ್ರಮೋಷನ್. ಏ, ಇನ್ನು ಅಕ್ಕ ಅಲ್ಲ, ಆಂಟಿ ಕರಿಬೇಕು.
Please share, like, subscribe and ಮರೀದೆ bell button ಹಾಕಿ ಮಾಡಿ. ತುಂಬಾ ದಿನ ಆಯ್ತು ನಾನು ಹೇಳ್ದೆ ಅಂತೂ ತಿಂಗಳ ಮೇಲಾಯ್ತು. ಈ ಪಾಪ ದಿನ ದಿನ ಆಗ್ತಾ ಇದೆ.
ಸಬ್ಸ್ಕ್ರೈಬರ್ ಎಲ್ಲ ನಮ್ ಸಬ್ಸ್ಕ್ರೈಬ್ ಮಾಡಿ. ಸಿಂಚನ ಜೋಗಿ, ಸಿಂಚನ ಜೋಗಿ.
ಸ್ಕಿನ್ ಕೇರ್ ಮಾಡಿ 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 ಪಳ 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 ಅಂತಿದ್ದಾರೆ.
ಏಜೆ ಆಗುದಿಲ್ಲ.
ಹಾ, ಏಜ್.
ಹುಡುಗಿ ಬೇಕಾಗಿದೆ.
ಬೇಡ, ನೀನು ಅಡ್ವರ್ಟೈಸ್ಮೆಂಟ್ ಎಲ್ಲ ಹಾಕ್ಬೇಡ.
Thank you.
ನೀರಿಗೆ ಹಾಕಿ.
ಏ, ಆನ್ ಇರ್ಲಿಲ್ಲವಾ?
Very good, very good.
ಏ, ನಿಲ್ಲು, ನಿಲ್ಲು, ನಿಲ್ಲು. ಹುಡುಗಿ ಬೇಕಾಗಿದೆ, ತಂಗಿಗೆ ಮದ್ವೆ ಆಯ್ತು. No girl friend.
ಎಲ್ಲ ಎಲ್ಲ ಹೇಳ್ಬಿಡು.
ಸೊ ತಂಗಿಗೆ ಮದ್ವೆ ಆಯ್ತು, ಲೈನ್ ಕ್ಲಿಯರ್ ಆಗಿದೆ. ಈಗ ಹುಡುಗಿ ಇದೇ ಬೇಗ.
ಅಕ್ಷತ ಹುಡುಕ್ತಿದ್ದಾಳಂತ ನೋಡುವ, ಯಾವ ತರ ಹುಡುಕಿದ್ದಾಳೆ ನೋಡುವ.
ಹುಡುಕುವಲ್ಲ ನಾವು. ಇವತ್ತು ಯಾರು ಮದ್ವೆಗೆ ಬಂದಿದ್ರಾ?
ನೋಡಿದಾಗಿರ್ಲಿಲ್ಲ ಯಾರಂತ ನೋಡ.
ನಾನು ನೋಡಿದೆ ಕೆಲವೆಲ್ಲ.
ನೋಡಿದ್ಯಾ?
ಅದು ಹಾಕುದು ಮತ್ತೆ ನೋಡ್ಲಿಕ್ಕೆ ನೋಡಿದೆ ಅಂತ ಹೇಳಿದೆ ಅಷ್ಟೇ.
ಯಾರು ನಂಗೆ ಫೋಟೋ ಯಾರ್ದಾರು?
ಕಳಿಸ್ದೆ ಕಳಿಸ್ದೆ.
ಚಿನ್ನದಂತ ಹುಡುಗ ನನ್ ತಮ್ಮ, ಸಾಫ್ಟ್ವೇರ್ ಇಂಜಿನಿಯರು. ಯಾರ ಇದ್ರೆ ಹೇಳಿ ಹುಡುಗಿರು. ತಂಗಿ ಮದ್ವೆನ ಚೆನ್ನಾಗ್ ಮಾಡ್ಬೇಕು ಅಂತ ಕನ್ಸ್ ಕಟ್ಟಿದ್ದ, ಚೆನ್ನಾಗೂ ಮಾಡ್ದ. ಹಾ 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 ರಾಜಕೀಯಕ್ಕೆ ಸೇರಿದೀರಾ?
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಸ್, ಫೈನಲಿ ಈಗ ವಿಶಿಂಗ್ ಟೈಮ್. ಸೊ ಸಂತೋಷ್ ಬಂದಿರಲಿಲ್ಲ, ಸೊ ನಾನೇ ಹೋಗಿ ವಿಶ್ ಮಾಡಿದೆ. ನಾನು ಮತ್ತು ಇವನ್ ಮಾತ್ರ ಬಂದಿದ್ದಲ್ವಾ ಊರಿಗೆ. ಸೊ ಸಂತೋಷ್ ರಿಸೆಪ್ಷನಿಗೆ ಬರ್ತಾ ಇದ್ದಾರೆ. ರವಿ ಅಂಕಲ್ ಅಂದರೆ ಮದ್ಮಗನ ಅಪ್ಪ ಕೇಳ್ತಾ ಇದ್ರು, ಸಂತೋಷ್ ಬರ್ಲಿಲ್ವಾ ಹಾಗೆ ಹೀಗೆ ಅಂತ. ಸೊ ನಾನು ಇಲ್ಲ, ಅವರು ರಿಸೆಪ್ಷನ್ಗೆ ಬರ್ತಾರೆ ಅಂತ ಹೇಳ್ತಾ ಇದ್ದೆ.
ಫ್ರೆಂಡ್ಸ್, ಮುಖಕ್ಕೆ ಬರೀ ಸ್ಟ್ರೋಬ್ ಕ್ರೀಮ್ ಹಾಕಿದ್ದಲ್ಲ, ಆದ್ರೂ ಮುಖ ಎಷ್ಟು ಗ್ಲೋ ಅನಿಸ್ತಾ ಇದೆ ನೋಡಿ.
ನಾನ್ ನಾನ್
ಎಲ್ಲಮ್ಮ ಸುಂದರಿ ನವಮಿ.
ನವಮಿ ಅಲ್ಲ, ಅವಳ ಹೆಸರು ಭುವನ್.
ಮದುಮಗಳದೆಲ್ಲ ಊಟ ಆಗಿ ಎಲ್ಲ ಬಂದ್ರು. ಸೊ ಫೈನಲಿ ಮದ್ವೆ ಮುಗೀತು. ಈಗ family time, family photo time. So Santosh ಬರ್ಲಿಲ್ಲ ಅಲ್ವಾ, ಹಾಗೆ ನಾನು ಮತ್ತೆ ಮಕ್ಕಳು ಅಮ್ಮ ಎಲ್ಲ ಬಸ್ಸಲ್ಲಿ ಹೋದ್ವಿ. ಸೊ ಯುವನ್ ಮತ್ತೆ ಮನ್ವೀರ್ ಇಬ್ರು ಸೇರ್ಕೊಂಡು ಮದ್ವೆ ಮನೆಯ ಅಕ್ಷತೆ ಕಾಳನ್ನೆಲ್ಲ ಹೆಕ್ಕಿ ಬಾಟ್ಲಿಗೆ ಹಾಕೊಂಡು ತಗೊಂಬಂದಿದ್ದಾರೆ. ನಾನು ಇವಾಗಲೇ ನೋಡುದು. ಮದ್ವೆಗೆ ಹೆವಿಯಾಗಿ ಮೇಕಪ್ ಮಾಡಿದ್ರೆ ಇವಾಗ ಮುಖ ನೋಡಕ್ ಆಗ್ತಿರಲ್ವೇನೋ ಸಂಜೆ ಹೊತ್ತಿಗೆ. ಸೊ ನೋಡಿ, ನಾನು ಜಾಸ್ತಿ ಮೇಕಪ್ ಮಾಡಿಲ್ಲದಕ್ಕೆ ಮುಖ ಎಷ್ಟು ಇನ್ನೂ ಕ್ಲಿಯರ್ ಆಗಿದೆ. ಸೊ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.